ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾಳೆ ಎಲ್ಲ ನಾಳೆದ್ದು ಏಕಾದಶಿ ಇದೆ ಅಲ್ವಾ, ಅದಕ್ಕೆ ನನ್ನ ಫ್ರೆಂಡ್ಗೆ ಅವಳು ನನ್ನನ್ನು ಫೋರ್ಸ್ ಮಾಡ್ತಾ ಇದ್ದಾಳೆ, ಬಾಬಾ ಮಂತ್ರಾಲಯಕ್ಕೆ ಹೋಗಬೇಕು ಅಂತ. ಅವಳು ಏನೋ ಅಂದ್ಕೊಂಡಿದ್ಲು, ಆ ಕಾರ್ಯ ಆಗಿದೆ, ಅದಕ್ಕೆ ನನ್ನನ್ನು ಕರ್ಕೊಂಬರ್ತೀನಿ ಅಂತ ಅಂದ್ಕೊಂಡಿದ್ಲಂತೆ. ನಾನು ಬರಲ್ಲ ಅಂದರೂ ನನ್ನನ್ನು ಬಿಡ್ತಾಯಿಲ್ಲ. ನಾನು ಬಂದು ಇನ್ನೂ ಮಂತ್ರಾಲಯದಿಂದ ನಾಲ್ಕು ದಿವಸ ಆಗಲಿಲ್ಲ. ಸೊ ಬಾ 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 ಅಂತ ಇದ್ದಾಳೆ. ಏಕಾದಶಿ ಇದೆ, ಸರಿ ಹೋಗೋಣ ಅಂತ ಎಲ್ಲ ತಯಾರಿ ಮಾಡ್ತಾಯಿದ್ದೀನಿ, ಅಡುಗೆ ಎಲ್ಲ ಮಾಡ್ತಾಯಿದ್ದೀನಿ. ಈಗ ಸಾಯಂಕಾಲ ಹೊರಡೋಣ, ನಾಳೆ ಗುರುವಾರ, ನಾಳೆದ್ದು ಏಕಾದಶಿ, ಎರಡು ದಿವಸನೂ ಮುಗಿಸ್ಕೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ಅವಳಿಗಾಗಿರೋ ಘಟನೆಯೂ ಹೇಳ್ತೀನಿ. ರಾಯರ ಪ್ರಸಾದ ಅಲ್ಲಿಂದ ತಂದಿರೋದು ಇದು ಕಲ್ಸಕ್ಕರೆ. ಸ್ವಾಮಿ ದೇವ್ರ ಮನೆಯೆಲ್ಲ ಪೂಜೆ ಮಾಡಿ ಹೋಗಬೇಕು. ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಮಾತಾಡೋಣ ಬನ್ನಿ. ಅವಳ ಗಂಡ ಬಂದು ಸರಿ ಇರಲಿಲ್ಲ. ಅವಳ ಗಂಡ ಒಬ್ಬ ಹೆಂಗಸಿನ ಸವಾಸ ಇತ್ತು. ಆಕೆ ಆಕೆಯಿಂದ ತಪ್ಪಿಸ್ಬೇಕು ಅಂತ ಇವಳು ತುಂಬ ಪ್ರಯತ್ನ ಪಟ್ಟಿದ್ದಾಳೆ. ಇವಳು ಜೀವನದಲ್ಲಿ ತುಂಬ ನೋವು ತಿಂದಿದ್ದಾಳೆ. ಇನ್ನು ಆ ಗಂಡಸಿಗೆ ಇನ್ನೊಂದು ಹೆಂಗಸಿನ ಸವಾಸ ಇದೆ ಅಂದರೆ ಅದೇನು ಸುಮ್ಮನೆ ಕೆಲಸ ಅಲ್ಲ, ಸುಮ್ಮನೆ ನೋವಲ್ಲ ಹೆಂಗಸರಿಗೆ. ಅವನು ಅವಳಿಂದ ಬಿಡಿಸ್ಬೇಕು ಅಂತ ತುಂಬ ಕಷ್ಟಪಟ್ಟಿದ್ದಾಳೆ. ಅವಳ ಮಗ ಬಂದು ಇವಾಗ ಕಾಲೇಜು, ಅವನ್ನ ಬಿಡಿಸ್ಕೊಂಬರೋದಕ್ಕೆ ಅರೇ ಸಾಹಸ. ಆ ಅವರ ಅತ್ತೆ ಅವ್ರಿಗೆ ಹೇಳಿದ್ರೆ ಅವರು ಕೇಳೋದಿಲ್ಲ. ಅವ್ರ ಮಗ ಏನು ಮಾಡಿದ್ರು ರೈಟು. ಇವಳ ಮಾತು ಯಾರೂ ಕಿವಿಗೆ ಹಾಕ್ಕೊತಾ ಇರಲಿಲ್ಲ. ಹಂಗೆ ಇವಳು ರಾಯರ ಹತ್ರ ಹೋಗೋದು ಬರೋದು, ಕೇಳ್ಕೊಳ್ಳೋದು, ಮುಗಿದ್ಕೊಳ್ಳೋದು, ಈ ಥರ ಎಲ್ಲ ಮಾಡಿ ಈಗ ಎಲ್ಲ ಸೆಟ್ಲ್ಮೆಂಟ್ಗೆ ಬಂದಿದೆ. ಸೆಟ್ಲ್ಮೆಂಟ್ಗೆ ಬಂದಿದೆ. ಅವ್ರ ಮಗನ ಮೊನ್ನೆ ಮಾತುಕತೆಗೆ ಕಳಿಸಿದ್ರ ಕರೆಸಿದ್ರಂತೆ. ಇವಳು ಹೋಗಿಲ್ಲ, ಅವನು ಕಳಿಸಿದ್ದಾಳೆ. ಏನಿದೆಯೋ ಅದು ನೀನು ಡಿಸೈಡ್ ಮಾಡ್ಕೊಂಬಾ ಅಂತ. ಅವು ಆ ಹುಡುಗ ಹೋಗಿ ಎಲ್ಲ ಮಾತುಕತೆ ಮಾಡಿಕೊಂಡು ಡಿಸೈಡ್ ಮಾಡಿಕೊಂಡು ಬಂದಿದ್ದಾನೆ. ಏನೋ ಅವ್ರಿಗೆ ಏನೋ ಒಂದು ಸ್ವಲ್ಪ ಆಕೆಗೆ ಕೊಟ್ಬಿಟ್ಟು ಇನ್ನು ಮತ್ತೆ ಇವಳ ಯಜಮಾನನ ಸಹವಾಸಕ್ಕೆ ಬರ್ದಿರೋ ಹಾಗೆ ಮಾಡಿ ಆ ಥರ ಮಾಡಿ ಸೆಟ್ಲ್ ಸೆಟ್ಲ್ ಮಾಡ್ಕೊಂಡಿದ್ದಾರಂತೆ. ಇವಳು ಇವಳ ನಾದ್ನೀರು ಇವ್ರದ್ದೆಲ್ಲ ಇವಳಿಗೆ ತುಂಬ ಟಾರ್ಚರು. ಇವ್ರ ಗಂಡ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರು ಅವರು ಕಿವಿಗೆ ಹಾಕ್ಕೊತಾ ಇರಲಿಲ್ಲ. ಇವಳಿಗಾಗಬೇಕು, ಇವಳಿಗೆ ಹಂಗೆ ಆಗಬೇಕು ಅಂತ ಹೇಳ್ತಾ ಇದ್ದಿದ್ದು. ತುಂಬ ನೋವು ತಿಂದಿದ್ದಾಳೆ ಅವಳು. ಸಾಯದೇ ಇರೋದು ಒಂದು ಮಿಕ್ಕಿದೆ, ಆ ದೇವ್ರ ಪುಣ್ಯ ಅನಿಸುತ್ತೆ. ಅಷ್ಟೊಂದು ಹಿಂಸೆ ಕೊಟ್ಟಿದ್ದಾರೆ ಅವ್ರ ನಾದ್ನೀರು ಅಷ್ಟೇ, ಅವ್ರ ಅತ್ತೆನೂ ಅಷ್ಟೇ, ಅವ್ರ ಗಂಡನೂ ಅಷ್ಟೇ. ಅವ್ರಿಗೆ ಇವಳು ಸತ್ತರೆ ಸಾಕು, ಇವಳು ಹಾಳಾದರೆ ಸಾಕು, ಈ ಥರ ಮನಸ್ಥಿತಿ ಅವ್ರ ಅತ್ತೆ ಮ ಕಡೆಯವ್ರಿಗೆ. ಇವನು ಇವ್ ಇವಳ ಗಂಡನ ಹಾಳು ಮಾಡಿರೋರೇ ಇವ್ರ ಅತ್ತೆ ಸೈಡವರು. ಇವಳ ಮೇಲೆ ಹಿಂಗೆ ಹೇಳೋದು ಮಾಡೋದು ಮಾಡಿ ಮಾಡಾಕಿದ್ದಾರೆ. ಇನ್ನೊಂದು ಅದೇನೇನೋ ಮಾಟ ಮಂತ್ರಗಳು ಮಾಡಿ ಸಾಕೋದು ಇವಳಿಗೆ, ಈ ಥರ ಎಲ್ಲನ ಮಾಡ್ತಾಯಿದ್ರು. ಇವಳು ರಾಯರನ್ನ ನಂಬಿದ್ದಾಳೆ. ಮಂತ್ರಾಲಯಕ್ಕೆ ಹೋಗಿ ಬರೋದು ಎಲ್ಲ ಮಾಡಿ ಇವಾಗ ಎಲ್ಲ ಸ್ವಲ್ಪ ಸ್ವಲ್ಪ ಸುಧಾರಣೆ ಆಗಿ ಅವ್ರ ಯಜಮಾನ್ರಿಗೆ ಯಾರು ಎಂಥವರು ಏನು ಅಂತ ಮುಖವಾಡ ಎಲ್ಲ ಗೊತ್ತಾಗಿ ಈಗ ಸ್ವಲ್ಪ ನೆಮ್ಮದಿಯಾಗಿ ಸಮಾಧಾನವಾಗಿ ಇದ್ದಾರೆ. ಅವ್ರನ್ನ ಯಾರ್ಯಾರನ್ನ ಎಲ್ಲೆಲ್ಲಿಡಬೇಕು ಅಲ್ಲಲ್ಲಿಟ್ಟು ಜೀವನದಲ್ಲಿ ಪಾಠ ಕಲಿತು ಮುಂದೆ ಹೋಗ್ತಾ ಇದ್ದಾರೆ. ಅವಳು ಹೇಳ್ತಾಳೆ, ನಾವು ಹೆಂಗಿದ್ರೂ ಅವ್ರು ನಮ್ಮ ಅತ್ತೆಯವ್ರು ಬಿಡೋದಿಲ್ಲ ಕಣೆ, ಅವ್ರು ಮತ್ತೆ ಬರ್ತಾರೆ, ಯಾವ ದಾರಿಯಲ್ಲಾದರೂ ಒಂದು ದಾರಿಯಲ್ಲಿ ಬಂದು ಮತ್ತೆ ಹಿಂಸೆ ಕೊಡ್ತಾರೆ. ನನ್ನ ಗೋಳೆ ಇದಾಗೋಯ್ತು, ನಾನು ರಾಯರ್ ನಂಬಿದ್ದೀನಿ, ಆಗಿದ್ದಾಗಲಿ ಹೋಗಿದ್ದೋಗಲಿ, ನನ್ನಪ್ಪ ಏನು ಮಾಡ್ತಾನೋ ಅದೇ ಆಗಲಿ. ಇವನಿಗೆ ಡೈವರ್ಸ್ ಕೊಡೋಣ ಅಂದರೆ ಇವ್ರ ತವ್ ತವ್ರ ಮನೆ ಕಡೆಯವರು ಸರಿ ಇಲ್ಲ. ಏನೇ ಆಗಲಿ ಅವ್ರು ಚೆನ್ನಾಗಿರ್ಬೇಕು, ಅವ್ರ ತವ್ರ ಮನೆಯವರು. ಇವಳು ಎಲ್ಲಾದರೂ ಹಾಳಾಗೋಗಲಿ. ಇವಳು ಲವ್ ಮ್ಯಾರೇಜು ಅಲ್ಲ, ಅರೇಂಜ್ ಮ್ಯಾರೇಜು ಮಾಡ್ಕೊಂಬಂದಿರೋದು. ಅವು ಇವ್ರ ತವ್ರ ಮನೆಯವ್ರು ಅವ್ರ ಗಂಡ ಹೆಂಡ್ತಿ ಅವ್ರು ಚೆನ್ನಾಗಿದ್ರೆ ಸಾಕು. ಇವಳು ಅವ್ರ ಕಡೆ ಅವ್ರ ಮನೆ ಕಡೆ ಹೋಗಲೇಬಾರ್ದು. ಅವಳಿಗೆ ಈ ಕಡೆನೂ ಚಿತ್ರಹಿಂಸೆ, ಆ ಕಡೆನೂ ಚಿತ್ರ ಹಿಂ ಚಿತ್ರಹಿಂಸೆ. ಅದೇ ಹೇಳಿಲ್ವಲ್ವಾ, ಹೇಳಿಲ್ವಾ, ಅವಳು ಸಾಯದೆ ಬದುಕದೇ ಇರೋದು ಅದೊಂದು. ಅದಕ್ಕೆ ರಾಯರು ಬಂದು ಅವಳನ್ನ ಕೈ ಹಿಡಿದು ಕಾಪಾಡ್ತಾ ಇರೋದು. ಅವಳೇ ಹೇಳೋದು, ನನಗೆ ರಾಯರಿಲ್ಲ ಅಂದಿದ್ರೆ ನಾನು ಏನಾಗ್ಬಿಡ್ತಾ ಇದ್ನೋ. ಒಂದೊಂದು ಒಂದೊಂದು ಎಲ್ಲ ಸಾಲ್ವಾಗಿ ಹೋಗ್ತಾ ಇದೆ. ಮಗ ದೊಡ್ಡವನಾಗಿದ್ದಾನೆ, ಅವನಿಗೆ ಬುದ್ಧಿ ಬಂದಿದೆ, ಅವನು ಒಳ್ಳೆಯ ಹುಡುಗ, ಚೆನ್ನಾಗಿ ಓದ್ತಾ ಇದ್ದಾನೆ. ಇವಳು ಆವಾಗವಾಗ ರಾಯರ ಸನ್ನಿಧಿಗೆ ಹೋಗಿ ಬರ್ತಾಳೆ. ಈ ಏಕಾದಶಿ ಗುರುವಾರ ಆದರೆ ಕಂಪಲ್ಸರಿ ರಾಯರ ದೇವಸ್ಥಾನಕ್ಕೆ ಹೋಗ್ತಾಳೆ. ಸರಿ, ಇವಾಗ ಎಲ್ಲ ಸೆಟ್ಲಾಯಿತು, ಮಂತ್ರಾಲಯಕ್ಕೆ ಹೋಗೋಣ ಬಾರೆ ಅಂತ ಕರೀತಾ ಇದ್ದಾಳೆ. ಸರಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಏಕಾದಶಿ ಬೇರೆ. ಅವಳ ಗಂಡ ಇನ್ನೂ ಸ್ವಲ್ಪ ದಿವಸ ಬೇಕು ಸುಧಾರಿಸ್ಕೊಂಡು ಆಚೆ ಬರೋದಕ್ಕೆ. ಅವನಿಗೆ ಸರಿಯಾಗಿ ಬಿದ್ದಿದೆ. ಅವಳಿಗೆ ಏನೋ ರಾಯರು ಬಂದು ಕನಸಲ್ಲಿ ಹೇಳಿದ್ರಂತೆ ಬಾ ಅಂತ. ಸರಿ ಹೋಗೋಣ ಬಾ ಅಂತ ಹೋಗ್ತಾ ಇದ್ದೀವಿ.